D K Shivakumar ಯಾವುದೇ ಪಟ್ಟು ಹಾಕಿಲ್ಲ, ಆದರೆ ಪಟ್ಟು ಹಾಕದೇನೆ ಕಾಂಗ್ರೆಸ್ ಅವರಿಗೆ ಮಣೆ ಹಾಕಿದೆ ಅಂತ ಹೇಳ್ಬೋದು. ಅವರು ಸಿ ಎಂ ಆಗೋವರೆಗೂ KPCC ಅಧ್ಯಕ್ಷ ಸ್ಥಾನ ಅವರ ಬಳಿಯಲ್ಲೇ ಇರೋದು ಮತ್ತೊಮ್ಮೆ ಖಚಿತ ಆಗ್ತಾ ಇದೆ. ಕಾಂಗ್ರೆಸ್ ಅಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನ ಬದಲಾಗ್ತಾ ಬಂದರೂ Karnataka ದಲ್ಲಿ ಮಾತ್ರ ಅದು ಬದಲಾಗುವಂತ ಸಾಧ್ಯತೆ ಕಾಣಿಸ್ತಾ ಇಲ್ಲ. ಡಿ ಕೆ ಶಿವಕುಮಾರ್ ಭದ್ರವಾಗಿ KPCC ಅಧ್ಯಕ್ಷ ಸ್ಥಾನದಲ್ಲೇ ಮುಂದುವರಿತಾರೆ ಅನ್ನೋದು ಬಹುತೇಕ ಕಾಂಗ್ರೆಸ್ನ ಹೈಕಮಾಂಡ್ ಮೂಲಗಳು ಹೇಳ್ತಾ ಇರುವಂಥದ್ದು. ಇಲ್ಲಿ ಡಿ ಕೆ ಶಿವಕುಮಾರ್ ತಾನು ಸಿ ಎಂ ಆಗೋವರೆಗೂ KPCC ಕುರ್ಚಿನ ಬಿಟ್ಟು ಕೊಡಲ್ಲ ಅಂತ ಬಂಡೆ ತರ ಕೂತ್ಕೊಂಡಿದ್ರು. ಈಗ ಅವರನ್ನು ಅಲುಗಾಡ್ಸೋಕೆ ಯಾರಿಗೂ ಸಾಧ್ಯ ಇಲ್ಲ ಅನ್ನೋದು ಮತ್ತೊಮ್ಮೆ ಪ್ರೂವ್ ಆದಾಗ ಕಾಣಿಸ್ತಾ ಇದೆ. ಇದಕ್ಕೆ ಕಾರಣ ಕೂಡ ಇದೆ. ಬರಲಿರುವ ಚುನಾವಣೆಗಳು ಇದಕ್ಕೆ ಕಾರಣ. ಚುನಾವಣೆಗಳಿಗೆ ಡಿ ಕೆ ಶಿವಕುಮಾರ್ ಮಾಡ್ಕೊಳ್ತಾ ಇರುವಂಥ ತಯಾರಿ ಅದಕ್ಕೆ ಕಾರಣ. ಅಂದರೆ ಈಗ ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳಿದ್ದಾವೆ. ಅದರ ಜೊತೆಗೆ ಬಿ ಬಿ ಎಂ ಪಿ ಚುನಾವಣೆ ಕೂಡ ಬಂದರೂ ಬರಬಹುದು. ಅದಾದ ನಂತರ ಮೂರು ವರ್ಷಗಳಲ್ಲಿ ವಿಧಾನಸಭಾ ಚುನಾವಣೆ ಮತ್ತೆ ಬರುತ್ತೆ. ಇದೆಲ್ಲದರ ಹಿಂದೆ ಸಿದ್ದರಾಮಯ್ಯನವರು ಒಂಟಿಯಾಗಿ ಕೆಲಸ ಮಾಡ್ತಾರಾ, ಅವರ ತಂಡ ಕೆಲಸ ಮಾಡುತ್ತಾ ಅಂದ್ರೆ ಇಡೀ ರಾಜ್ಯವನ್ನು ಸಂಘಟಿಸೋದಕ್ಕೆ ಸಿದ್ದರಾಮಯ್ಯನವ್ರ ತಂಡಕ್ಕೂ ಕೂಡ ಸಾಧ್ಯ ಇಲ್ಲ. ಯಾರೋ ಕೆಲವು ಭಾಗದಲ್ಲಿ Sathish Jarakiholi belagavi ಭಾಗದಲ್ಲಿ ಕೆಲಸ ಮಾಡ್ಬೋದು, ಅಥವಾ ಯಾವುದೋ ಒಂದು ಜಿಲ್ಲೆಯಲ್ಲಿ ಅಂದರೆ ಈ ಕಳೆದ ಉಪಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಭಾಳ ಆಕ್ಟಿವ್ ಆಗಿ ಕೆಲಸ ಮಾಡಿರುವಂಥದ್ದು ಅದು ಗೆಲುವಿಗೆ ಕಾರಣ ಆಯಿತು ಅನ್ನುವಂಥ ಶಿಗ್ಗಾವಿ ಭಾಗದಲ್ಲಿ ಹೀಗೆ ಕೆಲಸ ಮಾಡ್ಬೋದೇ ಹೊರತು ಇಡೀ Karnataka ವನ್ನು ಒಗ್ಗೂಡಿಸ್ಕೊಂಡು ಕೆಲಸ ಮಾಡೋದಕ್ಕಾಗತ್ತಾ ಅಂದರೆ ಸಾಧ್ಯ ಇಲ್ಲ. ಡಿ ಕೆ ಶಿವಕುಮಾರ್ಗೆ ಆ ಸಾಮರ್ಥ್ಯ ಇದೆ. ಆ ಕಾರಣಕ್ಕೆ ಈಗ ಅಲುಗಾಡಿಸೋದು ಬೇಡ. ಕಾಂಗ್ರೆಸ್ಗೆ ಮುಂದಿನ ಮತ್ತೆ ಐದು ವರ್ಷದ ನಂತರ ಅಧಿಕಾರ ಹಿಡಿಬೇಕು ಅಂದರೆ ಈಗಾಗಲೇ ಉಪಚುನಾವಣೆನೇನು ಗೆದ್ಕೊಂಬಂದ್ರು, ಆ ಮೂರು ಮೂರು ಕ್ಷೇತ್ರಗಳನ್ನು ಗೆದ್ಕೊಂಬಂದ್ರು, ಆ ರೀತಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳಲ್ಲೂ ಕೂಡ ಗೆಲ್ಲಬೇಕು. ಅದಾದ ನಂತರ ಬಿ ಬಿ ಎಂ ಪಿ ಬಂದರೆ ಅದರಲ್ಲೂ ಗೆಲ್ಲಬೇಕು. ಈ ರೀತಿ ಒಂದೊಂದೇ ಗೆಲುವುಗಳನ್ನು ಕಾಣ್ತಾ ಪಕ್ಷದ ಶಕ್ತಿಯನ್ನು ಹೆಚ್ಚಿಸ್ಕೊಳ್ತಾ, ಕಾರ್ಯಕರ್ತರ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ತಾ ಮುಂದಿನ ವಿಧಾನಸಭಾ ಚುನಾವಣೆ ಗೆದ್ದು ಮತ್ತೆ ಐದು ವರ್ಷಕ್ಕೆ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು. ಆ ಕಾರಣಕ್ಕೆ ಡಿ ಕೆ ಶಿವಕುಮಾರ್ ಅವ್ರನ್ನ ಮುಟ್ಟೋದು ಬೇಡ. ಯಾರು ಏನೇ ಹೇಳಲಿ, ಪಕ್ಷ ಸಂಘಟನೆ ಸಂಪನ್ಮೂಲ ಕ್ರೋಢೀಕರಣ ಅಂತ ಬಂದಾಗ D K is master, D K touch ಮಾಡೋದೇ ಬೇಡ. ಈ ನಿರ್ಧಾರಕ್ಕೆ ಕಾಂಗ್ರೆಸ್ ಬಂದಿದೆ. ಅದರಲ್ಲೂ ಮುಂದಿನ ಅಕ್ಟೋಬರ್ ವರೆಗಂತೂ ಡಿ ಕೆ ಶಿವಕುಮಾರ್ ಅವ್ರನ್ನ ಮುಟ್ಟಲ್ಲ ಕಾಂಗ್ರೆಸ್. ಅದಕ್ಕಿರುವಂಥ ಕಾರಣ ಇಲ್ಲಿ ಅಂದರೆ ಈ ಒಂದಷ್ಟು ಆಲೋಚನೆಗಳು ಈಗಾಗಲೇ ಓಡಾಡ್ತಾ ಇರುವಂಥ ಸುದ್ದಿಗಳಲ್ಲಿ ಅಕ್ಟೋಬರ್ ವೇಳೆಗೆ ಎರಡೂವರೆ ವರ್ಷ ಆಗುತ್ತೆ, ಸಿದ್ದರಾಮಯ್ಯನವರ ಅವಧಿ ಮುಗಿಯುತ್ತೆ, ಡಿ ಕೆ ಶಿವಕುಮಾರ್ ಅವರ ಸಿ ಎಂ ಸ್ಥಾನ ಪವರ್ ಶೇರಿಂಗ್ನ ಅವಧಿ ಶುರುವಾಗುತ್ತೆ.
ಆ ಕಾರಣಕ್ಕೆ ಅಲ್ಲಿವರೆಗೂ ಟಚ್ ಮಾಡೋದು ಬೇಡ ಅಂತ ಕಾಂಗ್ರೆಸ್ ಯೋಚನೆ ಮಾಡಿದೆ. ಡಿ ಕೆ ಶಿವಕುಮಾರ್ ಕೂಡ ಒಳಗಿಂದ ಇದೇ ಒತ್ತಡವನ್ನು ಹಾಕ್ತಾ ಇದ್ದಾರೆ ಅಂತ ಮೂಲಗಳ ಮಾಹಿತಿ ಬಂದರೂ ಕೂಡ ಇದೆಲ್ಲವೂ ಕೂಡ ಕಾಂಗ್ರೆಸ್ ಯಾವ ಒತ್ತಡನೂ ಇಲ್ಲದೆ ತಾನೇ ನಿರ್ಧಾರ ತಗೊಂಡು ಯಾವ ಕಾರಣಕ್ಕೂ ಕೆ ಪಿ ಸಿ ಸಿ ಅಧ್ಯಕ್ಷ ಬದಲಾವಣೆ ನಾವು ಮಾಡೋದಿಲ್ಲ, ಸದ್ಯಕ್ಕೆ ಎಲ್ಲವೂ ಚೆನ್ನಾಗೇ ಹೋಗ್ತಾ ಇದೆ. ಕಾಂಗ್ರೆಸ್ನಲ್ಲೇನು ಬಿ ಜೆ ಪಿಯ ಪರಿಸ್ಥಿತಿ ಇಲ್ಲ. ಬಿ ಜೆ ಪಿಯಲ್ಲಿ ಅಧಿಕಾರವೂ ಇಲ್ಲದೆ ಮುಂದಿನ ಬಾರಿ ಅಧಿಕಾರಕ್ಕೆ ತರಬೇಕು ಅನ್ನುವಂಥ ಒಂದು ಏನು ಆತುರವೂ ಇಲ್ಲದೆ ಅಲ್ಲಿ ಬರೀ ಜಗಳಗಳೇ, ರಾಜ್ಯಾಧ್ಯಕ್ಷ ಸ್ಥಾನ ಬದಲಾವಣೆಗೆ ದೊಡ್ಡ ಹೋರಾಟನೇ ನಡೀತಾ ಇದೆ. ಆ ರೀತಿ ಕಾಂಗ್ರೆಸ್ನಲ್ಲೇನು ಇಲ್ಲ. ಇಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿ ಇರೋದ್ರಿಂದ ಕೆಲವರಿಗೆ ಹಿರಿಯ ನಾಯಕರಿಗೆ ಮಂತ್ರಿ ಸ್ಥಾನಗಳಿದೆ. ಆ ಮಂತ್ರಿ ಸ್ಥಾನ ಇರೋದ್ರಿಂದ ಅವರಿಗೆ ಬೇರೆ ಯೋಚಿಸೋದಕ್ಕೆ ಸಮಯನೂ ಇರೋದಿಲ್ಲ. ಅಥವಾ ಅದನ್ನ ಮೀರಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಬೇಕು ಅಂದರೆ ಈಗಾಗಲೇ ಅರ್ಹ ಡಿ ಕೆ ಶಿವಕುಮಾರ್ ಅಲ್ಲಿ ಕೂತ್ಕೊಂಡಿದ್ದಾರೆ. ಹಾಗಾಗಿ ಯಾರು ಯಾರನ್ನೂ ಇಲ್ಲಿ ಅಲುಗಾಡ್ಸೋಕೆ ಹೋಗೋದಿಲ್ಲ. ಹಾಗಾಗಿ ರಿಲ್ಯಾಕ್ಸ್ ಆಗಿ ಕಾಂಗ್ರೆಸ್ ಹೋಗ್ತಾ ಇದೆ. ಪವರ್ ಶೇರಿಂಗ್ ಅಂತ ಬಂದಾಗ ಅಕ್ಟೋಬರ್ ನವೆಂಬರ್ಲಿ ಎರಡೂವರೆ ವರ್ಷ ಆದ ನಂತರ ಬದಲಾವಣೆ ಆದರೆ ಅದಕ್ಕೆ ಸೂಕ್ತವಾಗಿ ಏನು ಮಾತುಕತೆ ಆಗಿದೆ ಆ ರೀತಿಯಲ್ಲಿ ಮುಂದುವರಿಯುವ ಸಾಧ್ಯತೆ ಇದೆ. ಅದಕ್ಕಿಂತ ಮೊದಲೇ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಯಾರೂ ಟಚ್ ಮಾಡೋಕೆ ಹೋಗಲ್ಲ ಅನ್ನೋದು ಈಗ ಖಚಿತ ಆಗಿದೆ. ಇನ್ನು ಡಿ ಕೆ ಶಿವಕುಮಾರ್ ಅವರು ಕೂಡ ನಾವು ಗಮನಿಸಿದ ಹಾಗೆ ಈಗ ಬೆಂಗಳೂರಿನ ನಾಯಕರನ್ನ ಕರೆದು ಸಭೆ ಮಾಡಿದ್ದಾರೆ. ಬೆಂಗಳೂರಿನ ಎಲ್ಲ ಕಾಂಗ್ರೆಸ್ ನಾಯಕರು, ಶಾಸಕರುಗಳು ಕರೆದು ಸಭೆ ಮಾಡಿದ್ದಾರೆ. ಯಾವುದೇ ಕ್ಷಣದಲ್ಲಿ ಚುನಾವಣೆ ಘೋಷಣೆ ಆದರೂ ಕೂಡ ಸರ್ವಸನ್ನದ್ಧವಾಗಿರಿ, ಬೆಂಗಳೂರನ್ನ ಗೆದ್ಕೋಬೇಕು. ಬೆಂಗಳೂರಲ್ಲಿ ಬಿಜೆಪಿ ತನ್ನ ಭದ್ರಕೋಟೆಯನ್ನು ನಿರ್ಮಾಣ ಮಾಡಿಕೊಂಡಿದೆ. ನಾವು ಈ ಬಾರಿ ಬೆಂಗಳೂರಲ್ಲಿ ಗೆಲ್ಲೋಕ್ಕಾಗಿರೋದು ಕೇವಲ ಹದಿನಾಲ್ಕು ಸ್ಥಾನಗಳು ಅಷ್ಟೇ. ಬಿಜೆಪಿ ನಮಗಿಂತ ಜಾಸ್ತಿ ಗೆದ್ದಿದೆ. ಹಾಗಾಗಿ ನಾವು ಹಿಂದೆ ಬಿದ್ದಿದ್ದೀವಿ. ಅಂದರೆ ಬಿ ಜೆ ನಾವು ಗೆದ್ದಿರುವಂಥದ್ದು ಹನ್ನೆರಡು ಅಷ್ಟೇ, ಬಿ ಜೆ ಪಿ ಹದಿನಾರು ಗೆದ್ದುಕೊಂಡಿದೆ ಇಪ್ಪತ್ತೆಂಟರಲ್ಲಿ. ಹಾಗಾಗಿ ನಾವು ಹಿಂದೆ ಬಿದ್ದಿದ್ದೀವಿ. ಆದರೆ ಈಗಾಗಲೇ ಒಂದಷ್ಟು ಶಾಸಕರನ್ನ ಮಟ್ಟ ಹಾಕಿದ್ದೀವಿ. ಮುನಿರತ್ನ ಇದ್ದು ಇಲ್ಲದೆ ಇರೋ ಹಾಗೆ ಮಾಡಿದ್ದೀವಿ. ಹಾಗಾಗಿ ಎಸ್ ಟಿ ಸೋಮಶೇಖರ್ ಕಾಂಗ್ರೆಸ್ ಪರ ಇದ್ದಾರೆ, ತಲೆ ಕೆಡಿಸ್ಕೋಬೇಡಿ. ನಾವಿಲ್ಲಿ ಮುಂದಿನ ಬಿ ಬಿ ಎಂ ಪಿ ಚುನಾವಣೆ ಅಥವಾ ಬೆಂಗಳೂರು ಗ್ರೇಟರ್ ಬೆಂಗಳೂರು ಅಂತ ಯಾವುದೇ ರೀತಿ ಮುಂದಿನ ಬದಲಾವಣೆಗಳಿಗೆ ಸಿದ್ಧರಾಗಿ ಅನ್ನೋ ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ D K B B M P taluk panchayat, ಜಿಲ್ಲಾ ಪಂಚಾಯತ್ ಚುನಾವಣೆಗಳು, ಅದರಾಚೆಗೆ ವಿಧಾನಸಭಾ ಚುನಾವಣೆಯನ್ನು ಕೇಂದ್ರೀಕರಿಸ್ಕೊಂಡೇನೆ ಮೊನ್ಮೊನ್ನೆ ಎಂಬತ್ತಾರು ಕ್ಷೇತ್ರಗಳು ಯಾವ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಸೋತಿದೆಯೋ ಆ ಎಂಬತ್ತಾರು ಕ್ಷೇತ್ರಗಳು ಅಂದರೆ ನೂರ ನಲವತ್ತೆಂಟು ಪ್ಲಸ್ ಎಂಬತ್ತಾರು ಹದಿನಾ ಅಂದರೆ ನೂರ ಮೂವತ್ತೆಂಟು ಪ್ಲಸ್ ಎಂಬತ್ತಾರು ಸೇರಿದರೆ ಇನ್ನೂರ ಇಪ್ಪತ್ನಾಲ್ಕು. ಇನ್ನೂರ ಇಪ್ಪತ್ನಾಲ್ಕರಲ್ಲಿ ನೂರ ಎಂಬತ್ತಾರು ಯಾವ್ದು ಸೋತಿದೆಯೋ ಆ ಕ್ಷೇತ್ರಗಳ ಸೋತಂಥ ಕಾಂಗ್ರೆಸ್ ಅಭ್ಯರ್ಥಿಗಳು ಅಲ್ಲಿರುವಂಥ ನಾಯಕರನ್ನು ಕರೆಸ್ಕೊಂಡು ಸಭೆ ಮಾಡಿದ್ದಾರೆ. ಈ ಎಂಬತ್ತಾರು ಕ್ಷೇತ್ರಗಳಲ್ಲಿ ಹೇಗೆ ಗೆಲ್ಲೋದಕ್ಕೆ ಏನೇನು ಸಾಧ್ಯತೆಗಳಿದೆ, ಯಾವ ರೀತಿ ಕೆಲಸ ಮಾಡಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟು ಈಗಾಗಲೇ ಕೆಲಸ ಶುರು ಮಾಡಿದ್ದಾರೆ.
ಅದರ ಜೊತೆಗೆ ಕಾಂಗ್ರೆಸ್ ಅಡ್ಡದಾರಿಯನ್ನು ಹಿಡಿದು ಈ ಗ್ಯಾರಂಟಿ ಯೋಜನೆಗಳ ಮುಖಾಂತರ ಪ್ರತಿ ಜಿಲ್ಲೆ, ಪ್ರತಿ ತಾಲೂಕಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಯಾರು ಸೋತಿದ್ರೋ ಆ ಅಭ್ಯರ್ಥಿಗಳಿಗೇನೆ ಅಲ್ಲಿ ಗ್ಯಾರಂಟಿಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರನ್ನ ಬಹುತೇಕ ಮಾಡಿದೆ. ಬಹುತೇಕ ಕ್ಷೇತ್ರಗಳಲ್ಲಿ ಯಾವ ವ್ಯಕ್ತಿ ಅಭ್ಯರ್ಥಿ ಸೋತಿದಾನೋ ಆ ವ್ಯಕ್ತಿಯನ್ನೇ ಗ್ಯಾರಂಟಿ ಅನುಷ್ಠಾನ ಸಮಿತಿಯನ್ನ ಅಧ್ಯಕ್ಷರನ್ನಾಗಿ ಮಾಡಿ ಆ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿ, ಗ್ಯಾರಂಟಿ ಅನುಷ್ಠಾನ ಮಾಡಿ, ಜನರ ಒಲವನ್ನು ಗಳಿಸಿ ಅಂತ ಹೇಳಿ ಬಿಟ್ಟಿದ್ದಾರೆ. ಇದು ಮುಂದಿನ ಮೂರು ವರ್ಷಗಳಿಗೆ D K Shivakumar ಪ್ಲಾನ್, ಗೆಲ್ಲಬೇಕು ಅನ್ನುವಂಥ ತಯಾರಿ. ಹಾಗಾಗಿ ಈ ರೀತಿ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇರುವಂಥ ಕೆ ಪಿ ಸಿ ಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡೋಕೆ ಹೊರಟ್ರೆ ಅದು ಕಾಂಗ್ರೆಸ್ಸಲ್ಲೇ ದೊಡ್ಡ ಕಂದಕಕ್ಕೆ ಕಾರಣ ಆಗುತ್ತೆ. ಇಲ್ಲಿ ಡಿ ಕೆ ಶಿವಕುಮಾರ್ ಸುಮ್ಮನಿರಲ್ಲ, ಮತ್ತು ಅವ್ರ ಥರ ಸಂಘಟನೆಯನ್ನು ಬೇರೆ ಯಾರು ಮಾಡೋಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಚೆನ್ನಾಗಿ ಹೋಗ್ತಾ ಇರೋವಂಥ ಒಂದು ಫ್ಲೋನ ಯಾಕೆ ತಡಿಬೇಕು? ಹಾಗಾಗಿ ಯಾರು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಅಂತ ಬರಬೇಡಿ. ಅದು ಮುಂದಿನ ಅಕ್ಟೋಬರ್ ನವೆಂಬರ್ ವೇಳೆಗೆ ನೋಡೋಣ. ಅದು ಆಗ ಪವರ್ ಶೇರಿಂಗ್ ವಿಚಾರದಲ್ಲಿ ಬದಲಾವಣೆ ಆದರೆ, ಆಗ D K Shivakumar C M ಆದರೆ ಆಗ ವಿಚಾರ ಮಾಡೋಣ ಡಿ ಸಿ ಎಂ ಯಾರು, ಆಗ ವಿಚಾರ ಮಾಡೋಣ ಯಾರು ಕೆ ಪಿ ಸಿ ಸಿ ಅಧ್ಯಕ್ಷ ಅಂತ. ಅಲ್ಲಿವರೆಗೂ ಎಲ್ಲವೂ ಚೆನ್ನಾಗೇ ಹೋಗ್ತಾ ಇದೆ ಅಂತ ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಯೋಚಿಸಿದ್ದಾರೆ ಅಂತ. ಇದರ ಜೊತೆಗೆ ಏನು ಡಿ ಸಿ ಎಂ ಆಗಿ ಪ್ರಿಯಾಂಕ್ ಖರ್ಗೆ ಮಾಡ್ತಾರೆ, C M D K Shivakumar ಆಗ್ತಾರೆ, ಈ ಥರ ಒಂದು ಪ್ರಪೋಸಲ್ ಖರ್ಗೆ ಅವ್ರ ಮುಂದೆ ಹೋಗಿದೆ. ಅದಕ್ಕೆ ಅವ್ರು ಓಕೆ ಮಾಡ್ತಾರ? ಅದಕ್ಕೆ ಓಕೆ ಮಾಡಿದ್ರೆ ಸಿದ್ದರಾಮಯ್ಯ ಬಣ ಏನು ಏನು ಹೇಳುತ್ತೆ? ಯಾಕಂದರೆ ತಮ್ಮ ಬಣದ ನಾಯಕರನ್ನ ಅದು Sathish Jarakiholi, ಎಚ್ ಸಿ ಮಹದೇವಪ್ಪ ಇವರೆಲ್ರಿಗೂ ಏನು ಸಿಗುತ್ತೆ? ಡಿ ಸಿ ಎಂ ಮಾಡ್ತಾರಾ? ಅವ್ರನ್ನೂ ಕೂಡ ಪ್ರಿಯಾಂಕ್ ಖರ್ಗೆ ಜೊತೆಗೆ ಡಿ ಸಿ ಎಂ ಮಾಡ್ತಾರಾ? ಈ ಪ್ರಶ್ನೆಗಳೆಲ್ಲ ಕೂಡ ಇದೆ. ಇದ್ರ ನಡುವೆ ಏನು ಅಕ್ಟೋಬರ್ ನವೆಂಬರ್ವರೆಗೂ ಕೂಡ ಕಾಂಗ್ರೆಸ್ಸಲ್ಲಿ ಯಾವ ಬದಲಾವಣೆನೂ ಇಲ್ಲ ಅನ್ನೋದು ಖಚಿತ ಆಗಿದೆ. ಇನ್ನೇನಿದ್ರು ಪಕ್ಷ ಸಂಘಟನೆ, ಸದಸ್ಯರನ್ನ ಹೆಚ್ಚಿಸ್ಕೊಳ್ಳುವಂಥದ್ದು, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಗೆಲ್ಲುವಂಥದ್ದು, ಇದನ್ನಷ್ಟೇ ಗುರಿಯಾಗಿಟ್ಕೊಂಡು ಕಾಂಗ್ರೆಸ್ ಮುನ್ನುಗ್ಗುವಂಥ ತಯಾರಿಯನ್ನ ಮಾಡ್ಕೋತಾ ಇದೆ.